Hanuma Dhwaja ತೆರವು ಖಂಡಿಸಿ ಬೆಂಗಳೂರಲ್ಲಿ ನಡೀತಾ ಇರುವಂತಹ ಪ್ರತಿಭಟನೆಯ ಸುದ್ದಿ ಇದು. ಆರ್ ಅಶೋಕ್ ಬರುವ ಮುನ್ನವೇ ಪ್ರತಿಭಟನೆ ಅಂತ್ಯವಾಗಿದೆ. ಬಿಜೆಪಿ ನಾಯಕರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಆರ್ ಅಶೋಕ್ ಘಟನಾ ಸ್ಥಳಕ್ಕೆ ಬರಬೇಕಿತ್ತು ಧರಣಿ ನಡೆಸೋದಕ್ಕೆ, ಆದ್ರೆ ಧರಣಿ ನಡೆಸುವ ಸ್ಥಳಕ್ಕೆ ಆರ್ ಅಶೋಕ್ ಬರೋಕ್ ಮೊದಲೇ ಅಲ್ಲಿ ಪ್ರತಿಭಟನೆ ಅಂತ್ಯವಾಗಿದೆ. ಮೈಸೂರು ಬ್ಯಾಂಕ್ ಸರ್ಕಲ್ನಲ್ಲಿ ಪ್ರತಿಭಟನೆ ನಡೆಸಲಾಗ್ತಾ ಇತ್ತು. ವಿಪಕ್ಷ ನಾಯಕರು ಆಗಮಿಸಬೇಕಾಗಿತ್ತು. ಅವ್ರು ಬರೋ ಮೊದಲೇ ಪ್ರತಿಭಟನೆ ಅಂತ್ಯವಾಗಿರುವಂತಹ ಘಟನೆ ಇದು. ಎಲ್ಲರನ್ನೂ ಕೂಡ ಪೊಲೀಸರು ವಶಕ್ಕೆ ಪಡೆದು ಕರ್ಕೊಂಡು ಹೋಗಿದ್ದಾರೆ. ಹನುಮ ಧ್ವಜ ವಿಚಾರವಾಗಿ ಶುರುವಾದಂತಹ ಮಂಡ್ಯದ ಗಲಾಟೆ ಅದಾದ ನಂತರ ವಿವಾದಕ್ಕೆ ಕಾರಣವಾಯಿತು. ನಂತರ ಪ್ರತಿಭಟನೆಯ ಬಿಸಿ ಹೆಚ್ಚಾಯಿತು. ಮಂಡ್ಯದಲ್ಲಂತೂ ಪರಿಸ್ಥಿತಿ ಅತ್ಯಂತ ಬಿಗುವಿನಿಂದ ಕೂಡಿದ್ದು ಇವತ್ತು ಹಿಂದೂ ಸಂಘಟನೆಗಳು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಬಿಜೆಪಿ ಜೆಡಿಎಸ್ ಜಂಟಿಯಾಗಿ ಪಾದಯಾತ್ರೆ ಕೂಡ ನಡೆಸ್ತಾ ಇದ್ದಾರೆ. ಇತ್ತ ಮೈಸೂರು ಬ್ಯಾಂಕ್ ಸರ್ಕಲ್ನಲ್ಲಿ ಆರ್ ಅಶೋಕ್ ನೇತೃತ್ವದಲ್ಲಿ ಪ್ರತಿಭಟನೆ ನಡಿಬೇಕಾಗಿತ್ತು. ಆದ್ರೆ ಪ್ರತಿಭಟನೆ ನಡೆಯೋದಕ್ಕೂ ಮೊದಲೇ ಪ್ರತಿಭಟನೆ ಮುಕ್ತಾಯ ಆಗೋಗಿದೆ. ಯಾವಾಗ? ಆರ್ ಅಶೋಕ್ ಬರೋಕ್ಕೂ ಮೊದಲೇ. ಆರ್ ಅಶೋಕ್ ಬರಬೇಕಾಗಿತ್ತು, ಬಂದು ಪ್ರತಿಭಟನಾಕಾರರನ್ನ
ರಂಗನಾಥ್ ಪುರೋಹಿತ್ ಫ್ಲೋರ್ ಮಿಲ್ ಬಿಸ್ನೆಸ್ನಲ್ಲಿ ಒಂದು ಮಷೀನಿಂದ 8 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಉದ್ದೇಶಿಸಿ ಮಾತನಾಡಬೇಕಾಗಿತ್ತು. ಈ ಘಟನೆಗೆ ಸಂಬಂಧಪಟ್ಟಂತೆ ಅವರ ಮಾತು ಜೊತೆಗೆ ಪ್ರತಿಭಟನೆ ತೀವ್ರಗೊಳಿಸುವ ನಿಟ್ಟಿನಲ್ಲಿ ಒಂದಷ್ಟು ಪ್ಲಾನ್ ಹಾಕೊಳ್ಳಲಾಗಿತ್ತು. ಆದ್ರೆ ಆರ್ ಅಶೋಕ್ ಅಲ್ಲಿ ಮೈಸೂರು ಬ್ಯಾಂಕ್ ಸರ್ಕಲ್ಗೆ ಬರೋ ಮೊದಲೇ ಇಲ್ಲಿ ಪ್ರತಿಭಟನೆ ಅಂತ್ಯವಾಗಿದೆ. ಕಾರಣ ಪೊಲೀಸರು ಅಲ್ಲಿ ನಡೆದಿದ್ದವ್ರನ್ನೆಲ್ಲ ಈಗ ವಶಕ್ಕೆ ಪಡೆಯುವಂತಹ ಕೆಲಸವನ್ನ ಮಾಡಿದ್ದಾರೆ. ನಾವೀಗ ದೃಶ್ಯದಲ್ಲಿ ಗಮನಿಸಬಹುದು, ಯಾರು ಪ್ರತಿಭಟನೆ ನಡೆಸ್ತಾ ಇದ್ರು ಕೇಸರಿ ಧ್ವಜವನ್ನ ಹಿಡ್ಕೊಂಡು ಮೈಸೂರು ಬ್ಯಾಂಕ್ ಸರ್ಕಲ್ನಲ್ಲಿ ಈ ಘಟನೆಯ ವಿಚಾರವಾಗಿ ಘಟನೆಯನ್ನ ಖಂಡಿಸಿ ಪ್ರತಿಭಟನೆ ತೀವ್ರಗೊಳಿಸಿದ್ರು. ಅವರೆಲ್ಲರನ್ನ ಕೂಡ ತಳ್ಳಿ ನೂಕಿ ಪೊಲೀಸ್ ವ್ಯಾನ್ಗೆ ಹತ್ತಿಸ್ತಾ ಇರುವಂತಹ ದೃಶ್ಯವನ್ನು ನಾವೀಗ ಗಮನಿಸ್ತಾ ಇದ್ವಿ. ವಿಪಕ್ಷ ನಾಯಕ ಬರೋ ಮೊದಲೇ ಪ್ರತಿಭಟನೆ ಅಂತ್ಯವಾಗಿದೆ. ನಾವೀಗ ಗಮನಿಸಬಹುದು, ಅಲ್ಲಿ ಪೊಲೀಸರು ಬಲವಂತವಾಗಿ ಪ್ರತಿಭಟನಾಕಾರರನ್ನ ವಶಕ್ಕೆ ಪಡಿತಾ ಇರುವಂತಹ ದೃಶ್ಯ. ಕೇಸರಿ ಧ್ವಜ ಹಿಡ್ಕೊಂಡು, ಹನುಮ ಧ್ವಜ ಹಿಡ್ಕೊಂಡು, ಜೊತೆಗೆ ಸಿಎಂ ಸಿದ್ದರಾಮಯ್ಯನವರ ಪ್ರತಿಕೃತಿಗೆ ಒಂದಷ್ಟು ವಿರೋಧವನ್ನ ವ್ಯಕ್ತಪಡಿಸಿ ಘೋಷಣೆಗಳನ್ನ ಕೂಗಿ, ಜೈ ಶ್ರೀರಾಮ್ ಅನ್ನುವಂತಹ ಘೋಷಣೆಗಳನ್ನ ಕೂಗಿ ಮೈಸೂರು ಬ್ಯಾಂಕ್ ಸರ್ಕಲ್ ಅಲ್ಲಿ ಪ್ರತಿಭಟನೆಯನ್ನ ತೀವ್ರಗೊಳಿಸಲಾಯಿತು. ಇನ್ನೇನು ಆರ್ ಅಶೋಕ್ ಅವರು ಆಗಮಿಸಬೇಕಾಗಿತ್ತು, ಈ ಪ್ರತಿಭಟನೆಯ ನೇತೃತ್ವ ವಹಿಸಬೇಕಾಗಿತ್ತು. ಆದ್ರೆ ಅಷ್ಟರಲ್ಲೇ ಪೊಲೀಸರು ಎಲ್ಲರನ್ನೂ ಕೂಡ ವಶಕ್ಕೆ ಪಡೆದಿದ್ದಾರೆ, ಈ ಪ್ರತಿಭಟನೆಯನ್ನ ನಿಲ್ಲಿಸಿದ್ದಾರೆ.
ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಕಿರಣ್ ಸೂರ್ಯ ಈಗ ನಮ್ಮ ಜೊತೆಗೆ ಮೈಸೂರು ಬ್ಯಾಂಕ್ ಸರ್ಕಲ್ ಇಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಿರಣ್ ಸೂರ್ಯ, ಈಗ ಕಿರಣ್ ಹನಿಯಡ್ಕ, ಈಗ ಅಲ್ಲಿ ಪ್ರತಿಭಟನೆ ಆರಂಭ ಆಯಿತು. ಆದ್ರೆ ಪ್ರತಿಭಟನೆಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಬರಬೇಕಾಗಿತ್ತು, ಅವರು ನೇತೃತ್ವ ವಹಿಸಬೇಕಾಗಿತ್ತು. ಅದಕ್ಕೂ ಮೊದಲೇ ಅಂತ್ಯವಾಗೋದಕ್ಕೆ ಏನ್ ಕಾರಣ ಆಯಿತು?
ಸುಕನ್ಯಾ, ಮೈಸೂರು ಬ್ಯಾಂಕ್ ಸರ್ಕಲ್ನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಬಿಜೆಪಿ ಪ್ರತಿಭಟನೆಯನ್ನು ನಿಗದಿಪಡಿಸಿತ್ತು. ಆದರೆ 10:30ಗೆ ಪ್ರತಿಭಟನೆ ನಿಗದಿ ಆಗಿದ್ರು ಕೂಡ ಆರ್ ಅಶೋಕ್ ಅವರು ಇನ್ನೂ ಕೂಡ ಸ್ಥಳಕ್ಕೆ ಬಂದಿರಲಿಲ್ಲ. ಇದಕ್ಕೂ ಮುನ್ನ ಪೊಲೀಸ್ನವರು ಬಂದು ಬಿಜೆಪಿ ನಾಯಕರುಗಳಿಗೆ ಸೂಚನೆ, ಲಿಖಿತವಾದಂತಹ ನೋಟಿಸ್ ಅನ್ನು ಕೊಟ್ಟಿದ್ರು. ಮೈಸೂರು ಬ್ಯಾಂಕ್ ಸರ್ಕಲ್ನಲ್ಲಿ ಪ್ರತಿಭಟನೆಯನ್ನ ನಡೆಸುವಂತಿಲ್ಲ, ನೀವು ಫ್ರೀಡಂ ಪಾರ್ಕ್ನಲ್ಲಿ ಅನುಮತಿ ಪಡೆದು ಪ್ರತಿಭಟನೆಯನ್ನು ಮಾಡಿ ಅನ್ನುವಂತ ಒಂದು ಸೂಚನೆಯನ್ನು ಕೊಟ್ಟಿದ್ರು. ಹಾಗಾಗಿ ಆ ಸಂದರ್ಭಕ್ಕೆ ಪೊಲೀಸ್ನವರು ಅನುಮತಿ ಪಡೆಯದೆ ಇಲ್ಲಿ ಪ್ರತಿಭಟನೆ ನಡೆಸುವಂತಹ ಕಾರಣಕ್ಕಾಗಿ ಅವ್ರನ್ನ ಅರೆಸ್ಟ್ ಮಾಡುವಂತಹ ಒಂದು ಸೂಚನೆಗಳು ಕೂಡ ಸಿಕ್ಕಿತ್ತು. ಹೀಗಾಗಿ ತರಾತುರಿಯಲ್ಲಿ ಬಿಜೆಪಿ ನಾಯಕರುಗಳು, ಅಂದ್ರೆ ಸ್ಥಳದಲ್ಲಿದ್ದಂತಹ ಶಾಸಕ CK Ramamurthy, M Krishnappa ಮತ್ತು ಬಿಜೆಪಿ ಜಿಲ್ಲಾಧ್ಯಕ್ಷ ಹರೀಶ್ ಸೇರಿದಂತೆ ಬಿಜೆಪಿ ಪ್ರಮುಖರುಗಳು ಪ್ರತಿಭಟನೆಯನ್ನು ಆರಂಭ ಮಾಡುವಂತ ಒಂದು ನಿರ್ಧಾರವನ್ನು ತೆಗೆದುಕೊಂಡ್ರು. ಸುಕನ್ಯಾ, ಒಂದು ವೇಳೆ ಅಶೋಕ್ ಅವರಿಗೆ ಕಾಯ್ದು ಪ್ರತಿಭಟನೆಯನ್ನು ಆರಂಭಿಸುವಂತಾದ್ರೆ ಪೊಲೀಸರು ಅರೆಸ್ಟ್ ಮಾಡ್ತಾರೆ ಅನ್ನುವಂತ ಒಂದು ಕಾರಣಕ್ಕಾಗಿ ತಕ್ಷಣಕ್ಕೆ ಬಿಜೆಪಿ ಸ್ಥಳದಲ್ಲಿದ್ದಂತಹ ಬಿಜೆಪಿ ನಾಯಕರು ಪ್ರತಿಭಟನೆ ನಡೆಸುವಂತ ಒಂದು ತೀರ್ಮಾನವನ್ನು ಕೈಗೊಂಡು ಪ್ರತಿಭಟನೆಯನ್ನು ಆರಂಭಿಸಿದ್ರು. ಆರಂಭ ಮಾಡಿದಂತ 2-3 ನಿಮಿಷಗಳಲ್ಲೇ ಬಿಜೆಪಿ ನಾಯಕರುಗಳನ್ನ ಪೊಲೀಸರು ವಶಕ್ಕೆ ಪಡೆದಂತ ಕಾರಣಕ್ಕಾಗಿ ತಕ್ಷಣಕ್ಕೆ ಪ್ರತಿಭಟನೆ ಮುಗಿದು ಹೋಯ್ತು. ಆರ್ ಅಶೋಕ್ ಅವರು ಸ್ಥಳಕ್ಕೆ ತಲುಪುವ ಮೊದಲೇ ಬಿಜೆಪಿ ಪ್ರತಿಭಟನೆ ಮುಗಿದು ಹೋಯ್ತು. ಅವರನ್ನ ಅರೆಸ್ಟ್ ಮಾಡಿ ಕರೆದುಕೊಂಡು ಹೋದ ಬಳಿಕ ಮಾಜಿ ಸಚಿವ SK Bellubbi ನೇತೃತ್ವದಲ್ಲಿ ಮತ್ತೊಂದು ಬಾರಿ ಪ್ರತಿಭಟನೆ ಕೂಡ ಇಲ್ಲಿ ನಡೀತು. ಈಗಾಗಲೇ ನಾವು ದೃಶ್ಯ ನೋಡ್ತಾ ಇರಬಹುದು ಸುಕನ್ಯಾ, ಮಾಜಿ ಸಚಿವ SK Bellubbi ಅವರನ್ನ ಇಲ್ಲಿ ಪೊಲೀಸರು ಬಂಧನ ಮಾಡಿದ್ದಾರೆ. ಬಂಧನ ಮಾಡಿ ಬಸ್ನಲ್ಲಿ ಅವ್ರನ್ನ ಕರೆದುಕೊಂಡು ಹೋಗಿದ್ದಾರೆ. ಅವರ ಜೊತೆಗೆ ಬಿಜೆಪಿ ಕಾರ್ಯಕರ್ತರುಗಳನ್ನು ಕೂಡ ಕರೆದುಕೊಂಡು ಹೋಗುವಂತ ಒಂದು ಕೆಲಸವನ್ನ ಮಾಡಲಾಗ್ತಿದೆ. ಬಿಜೆಪಿ ಶಾಸಕರುಗಳು ಮತ್ತು ಮಾಜಿ ಸಚಿವರು ಯಾರ್ಯಾರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡ್ರು ಅವ್ರು ಎಲ್ಲರನ್ನೂ ಕೂಡ ಇಲ್ಲಿ ಪೊಲೀಸರು ವಶಕ್ಕೆ ಪಡೆದ್ರು. ಪ್ರಮುಖವಾಗಿ ಆರ್ ಅಶೋಕ್ ನೇತೃತ್ವದಲ್ಲಿ ನಿಗದಿಯಾಗಿದ್ದಂತ ಪ್ರತಿಭಟನೆ ಅವರ ಸ್ಥಳಕ್ಕೆ ತಲುಪುವ ಮುನ್ನವೇ ಈಗ ಪ್ರತಿಭಟನೆ ಅಂತ್ಯ ಆಗಿದೆ. ಪೊಲೀಸರು ಅನುಮತಿ ಕೊಡೋದಿಲ್ಲ ಅನ್ನುವಂತಹ ಒಂದು ಕಾರಣಕ್ಕಾಗಿ, ಬೇಗ ಪ್ರತಿಭಟನೆಯನ್ನು ಆರಂಭಿಸಿದ ಕಾರಣಕ್ಕಾಗಿ ಪ್ರತಿಭಟನೆ ಮುಗಿಯುವ ಮುನ್ನವೇ ಅಶೋಕ್ ಅವರಿಗೆ ಸ್ಥಳಕ್ಕೆ ತಲುಪೋದಕ್ಕೆ ಸಾಧ್ಯವಾಗಲಿಲ್ಲ. ಹಾಗಾಗಿ ಆ ಮೈಸೂರು ಬ್ಯಾಂಕ್ ವೃತ್ತದಲ್ಲಿ ಆರಂಭವಾದಂತಹ ಒಂದು ಪ್ರತಿಭಟನೆ ಅಂತ್ಯ ಆಗಿದೆ. ಇದರ ಜೊತೆಗೆ ಈಗಾಗಲೇ ಶಾಸಕ ರವಿ ಸುಬ್ರಹ್ಮಣ್ಯ ಕೂಡ ಸ್ಥಳಕ್ಕೆ ಪ್ರತಿಭಟನೆಗಾಗಿ ಬಂದಿದ್ರು. ಅವರನ್ನು ಕೂಡ ಬಂದ ಕೂಡಲೇ ಅವರನ್ನು ಕೂಡ ಈಗ ಪೊಲೀಸರು ವಶಕ್ಕೆ ಪಡೆದು ಸ್ಥಳದಿಂದ ಕರೆದುಕೊಂಡು ಹೋಗ್ತಾ ಇದ್ದಾರೆ. ಹೀಗಾಗಿ ಇನ್ನೊಂದು ವಿಚಾರ ಏನಂದ್ರೆ, ಇಲ್ಲಿ ಪ್ರತಿಭಟನೆ ನಡೀತಾ ಇದೆ ಅನ್ನುವಂಥ ಒಂದು ಮಾಹಿತಿ ಸಿಕ್ಕಿದ ಕೂಡಲೇ, ಅಂದ್ರೆ ಪ್ರತಿಭಟನೆ ಮುಕ್ತಾಯಗೊಂಡಿದೆ ಅನ್ನುವಂಥ ಒಂದು ಮಾಹಿತಿ ಸಿಕ್ಕಿದ ಕೂಡಲೇ ಸ್ಥಳಕ್ಕೆ ಬರಬೇಕಾಗಿದ್ದಂತ ವಿಪಕ್ಷ ನಾಯಕ ಅಶೋಕ್ ಅವರು ಸ್ಥಳಕ್ಕೆ ಬರ್ತಾ ನೇರವಾಗಿ ಕೋಲಾರಕ್ಕೆ ತೆರಳಿದ್ದಾರೆ. ಕೋಲಾರದಲ್ಲಿ ಇವತ್ತು ಅವರು ಪ್ರತಿಭಟನೆ ನಡೆಸಬೇಕಾಗಿರುವಂತ ಕಾರಣಕ್ಕಾಗಿ ಅಲ್ಲಿ ತೆರಳ್ತಾ ಇದ್ದಾರೆ.
ಎಸ್, ಗೊತ್ತಾಯ್ತು ಕಿರಣ್, ಧನ್ಯವಾದ ಮಾಹಿತಿಗಾಗಿ.
ಹೀಗಾಗಿ ಅಶೋಕ್.
ನಾವು ಗಮನಿಸ್ತಾ ಇದ್ದೀವಿ ಗದ್ದಲ ಗಲಾಟೆ, ಸಾಕಷ್ಟು ಪ್ರತಿಭಟನೆ ವಿರೋಧದ ನಡುವೆ ಅಲ್ಲಿ ಕಾರ್ಯಕರ್ತರನ್ನ ಜೊತೆಗೆ ನಾಯಕರನ್ನ, ಬಿಜೆಪಿ ನಾಯಕರನ್ನ ವಶಕ್ಕೆ ಪಡೆಯುವಂತಹ ಕೆಲಸ ಆಗಿದೆ.